ಪ್ರಧಾನಿ ಮೋದಿ ಅವರು ರವಿವಾರ ಸಂಜೆ 5 ಗಂಟೆಗೆ ಅನಿರೀಕ್ಷಿತವಾಗಿ ಟಿವಿಯಲ್ಲಿ ಕಾಣಿಸಿಕೊಂಡು ಭಾಷಣ ಮಾಡಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೇನೆ ದೇಶದ ಜನ ಹೆದರಿದ್ರು. ಈ ಹಿಂದೆ ನೋಟ್ ನಿಷೇಧ, ಲಾಕ್ಡೌನ್ಗಳನ್ನು ಘೋಷಣೆ ಮಾಡೋದಕ್ಕೆ ಪ್ರಧಾನಿಯವರು ಇದೇ ರೀತಿ ಅನಿರೀಕ್ಷಿತವಾಗಿ ಟಿವಿಯಲ್ಲಿ ಕಾಣಿಸ್ಕೊಂಡಿದ್ರು. ಬಿಹಾರದಲ್ಲಿ ಚುನಾವಣೆ ನಡೆಯಲಿರೋದ್ರಿಂದಾಗಿ ಈ ಬಾರಿ ತೀರಾ ಅಂಥ ಆಘಾತಕಾರಿ ಘೋಷಣೆಗಳನ್ನ ಮಾಡೋದಿಲ್ಲ ಅನ್ನುವಂಥ ಒಂದು ಸಣ್ಣ ವಿಶ್ವಾಸ ಜನರಲ್ಲಿತ್ತು. ಮೋದಿ ಅವರ ಬದಲಿಗೆ ಅವರ ಆಪ್ತ ಮಿತ್ರ ಟ್ರಂಪ್ ಅವರು ಸುಂಕ ಏರಿಕೆ, ವೀಸಾ ಶುಲ್ಕ ಏರಿಕೆ ಮೊದಲಾದ ರೂಪದಲ್ಲಿ ಭಾರತೀಯರ ಮೇಲೆ ಕ್ಷಿಪಣಿಗಳನ್ನ ಎಸೆದಿರುವಾಗ ಅದಕ್ಕಿಂತ ಆಘಾತಕಾರಿಯಾದಂತಹ ಉಡುಗೊರೆಗಳನ್ನ ನೀಡೋದಕ್ಕೆ ಪ್ರಧಾನಿಯವರ ಬಳಿ ಪಾಪ ಇರೋದಾದ್ರೂ ಏನು? ಬಹುಶಃ ಕಳೆದ ಈ 8 ವರ್ಷಗಳ ಕಾಲ GST ಹೆಸರಿನಲ್ಲಿ ದೇಶದ ಜನರನ್ನ ಸುಲಿಗೆ ಮಾಡಿದಂಥ ಪಾಪವನ್ನ ತೊಳೆದುಕೊಳ್ಳೋದಕ್ಕೆ ಮುಂದಾಗಿರಬಹುದಾ? ಅದಕ್ಕಾಗಿ ದೇಶದ ಜನರ ಮುಂದೆ ಕ್ಷಮೆ ಯಾಚನೆ ಮಾಡಬಹುದಾ ಅನ್ನುವಂಥ ಒಂದು ಸಣ್ಣದೊಂದು ನಿರೀಕ್ಷೆ ಜನರಲ್ಲಿತ್ತು. ಅಥವಾ H-1B visa ಶುಲ್ಕವನ್ನ ಅಮೆರಿಕ ಭಾರೀ ಪ್ರಮಾಣದಲ್ಲಿ ಏರಿಕೆ ಮಾಡಿರೋದ್ರಿಂದಾಗಿ ಅನಿವಾಸಿ ಭಾರತೀಯರಿಗೆ ಪುನರ್ವಸತಿಯನ್ನ ಕಲ್ಪಿಸೋದಕ್ಕೆ ಭಾರೀ ಯೋಜನೆಯೊಂದಿಗೆ ಬರ್ತಾ ಇರಬಹುದು ಅಂತ ಕೆಲವರು ಮನಸ್ಸಿನಲ್ಲೇನೆ ಮಂಡಿಗೆ ತಿಂದಿದ್ರು. ಆದರೆ ಟಿವಿಯಲ್ಲಿ ಕಾಣಿಸ್ಕೊಂಡಂಥ ಪ್ರಧಾನಿಯವರು ಈಗ 8 ವರ್ಷಗಳ ಬಳಿಕ ಮಾಡಿರುವಂಥ GST ಸುಧಾರಣೆಯನ್ನೇ ದೇಶದ ಆರ್ಥಿಕತೆಯಲ್ಲಾಗಿರುವಂಥ ಒಂದು ಕ್ರಾಂತಿ ಅನ್ನೋ ಹಾಗೆ ಮಾತಾಡಿ ತಮ್ಮ ಮಾತುಗಳನ್ನು ಮುಗಿಸಿದ್ದಾರೆ. ಕನಿಷ್ಠ ಕುಸಿದು ಕೂತಿರುವಂಥ ದೇಶದ ತಲೆ ಮೇಲೆ ಇನ್ನೊಂದು ಚಪ್ಪಡಿಗಳನ್ನ ಎಳೆದು ಹಾಕ್ಲಿಲ್ವಲ್ಲ ಅಂತ ಜನರು ಸರಾಗವಾಗಿ ಒಂದು ನಿಟ್ಟುಸಿರನ್ನ ಬಿಟ್ಟು ಟಿವಿ ಬಂದ್ ಮಾಡಿದ್ದಾರೆ. ಈಗಾಗಲೇ ತಂದಿರುವಂತಹ GST ಸುಧಾರಣೆಯನ್ನ ಅವರು ಬಚತ್ ಉತ್ಸವ ಅಂತ ಬಣ್ಣಿಸಿದ್ದಾರೆ. ಹಾಗೇನೆ ಸ್ವದೇಶಿ ಉತ್ಪನ್ನಗಳನ್ನ ಉತ್ತೇಜಿಸೋದಕ್ಕೆ ದೇಶದ ಜನತೆಗೆ ಕರೆ ನೀಡಿದ್ದಾರೆ.
कल यानी नवरात्रि के प्रथम दिवस 22 सितंबर को सूर्योदय के साथ ही नेक्स्ट जनरेशन GST reforms लागू हो जाएंगे। एक तरह से कल से देश में GST बचत उत्सव शुरू होने जा रहा है।
ಇದೀಗ ಒಂದು ಪ್ರಶ್ನೆ ದೇಶದ ಜನರನ್ನು ಒಂದು ಹುಳಿದು ಹಾಕೊರಿತಾ ಇದೆ. ಕಳೆದ 8 ವರ್ಷಗಳಲ್ಲಿ ಈ ಅವೈಜ್ಞಾನಿಕ GST ತೆರಿಗೆಯನ್ನ ದೇಶದ ಮೇಲೆ ಹೇರಿದವರು ಸ್ವತಃ ಪ್ರಧಾನಿ ಮೋದಿ ಅವರೇ ಅಲ್ವಾ? ಈ ತೆರಿಗೆ ವಿರುದ್ಧ ವಿರೋಧ ಪಕ್ಷಗಳ ನಾಯಕರು, ಆರ್ಥಿಕ ತಜ್ಞರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಬಂದಿದ್ರು ಕೂಡ ಅದ್ರ ಬಗ್ಗೆ ಅವರು ತಲೆ ಕೆಡಿಸ್ಕೊಂಡಿರಲಿಲ್ಲ. ಈ 8 ವರ್ಷಗಳ ಕಾಲ ವಿಪರೀತ GSTಯನ್ನು ವಸೂಲಿ ಮಾಡಿ ದೇಶದ ಜನರ ಉಳಿತಾಯವನ್ನ ಕಿತ್ಕೊಂಡಿದ್ಯಾಕೆ? ಹಾಗೇನೆ ಈವರೆಗೆ ಸ್ವದೇಶಿ ಉತ್ಪನ್ನಗಳಿಗೆ ಆದ್ಯತೆಯನ್ನ ನೀಡಬಾರ್ದು ಅನ್ನೋ ಕಾರಣಕ್ಕಾಗಿ GST ತೆರಿಗೆಯನ್ನ ಈವರೆಗೆ ಹೇರಲಾಗಿತ್ತು. ಹಾಗಾದ್ರೆ ಈ 8 ವರ್ಷಗಳ ಕಾಲ ವಿಪರೀತ GST ದರಗಳ ಮೂಲಕ ಈ ದೇಶದ ಬಡ, ಮಧ್ಯಮ ಹಾಗೆ ಕೆಳ ಮಧ್ಯಮ ವರ್ಗವನ್ನ ಲೂಟಿ ಮಾಡಿದ್ದು ನೆಹರು ಅವರು ಅಲ್ಲ, ಮನಮೋಹನ್ ಸಿಂಗ್ ಅವರು ಅಲ್ಲ, ಮೋದಿ ಅವರೇನೆ ವಿಪರೀತ GST ದರವನ್ನ ವಿಧಿಸಿ ಈ ದೇಶದ ಜನರನ್ನ ಹೈರಾಣಾಗಿಸಿದ್ದು. ಈಗ ಬಹಳ ತಡವಾಗಿ ಅವರು ಅದನ್ನ ಸರಿಪಡಿಸ್ಕೊಂಡಿದ್ದಾರೆ ಅಷ್ಟೇ. ಇದು ಏನ್ ದೊಡ್ಡ ಸಾಧನೆನೂ ಅಲ್ಲ, ಸುಧಾರಣೆನೂ ಅಲ್ಲ, ಏನ್ ಕ್ರಾಂತಿ ಅಂತೂ ಅಲ್ಲವೇ ಅಲ್ಲ. ಅದು ಬರೀ ಮಾಡಿದಂಥ ಒಂದು ಪ್ರಮಾದವನ್ನ ತಿದ್ದುಕೊಂಡಿದ್ದು, ಅದು ಬಹಳ ತಡವಾಗಿ. ಅಮೆರಿಕ ಭಾರೀ ಸುಂಕವನ್ನ ಹೇರಿದ ಬಳಿಕ ಹಾಗೆ H-1B visa ಶುಲ್ಕವನ್ನ $1 ಲಕ್ಷ ಏರಿಕೆ ಮಾಡಿದ ಬಳಿಕ ಪ್ರಧಾನಿ ಮೋದಿಯವರು ಏಕಾಏಕಿ ಈಗ ಸ್ವದೇಶಿ ಉತ್ಪನ್ನಗಳ ಬಗ್ಗೆ ಕಾಳಜಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಂತಹದೊಂದು ದಯನೀಯ ಸ್ಥಿತಿಗೆ ದೇಶವನ್ನ ತಳೆದವರು ಸ್ವತಃ ಪ್ರಧಾನಿ ಮೋದಿಯವರೇ ಆಗಿದ್ದಾರೆ. ತನ್ನ ತಪ್ಪನ್ನ ತಿದ್ದುಕೊಂಡಿದ್ದೀನಿ ಅಂತ ಘೋಷಣೆ ಮಾಡಬೇಕಾಗಿದ್ದಂಥ ಪ್ರಧಾನಿ ಮೋದಿ ಅವರು ತಪ್ಪನ್ನ ತಿದ್ದುಕೊಂಡಿರೋದನ್ನೇ ಜನರಿಗೆ ನೀಡಿರುವಂತಹ ಉಡುಗೊರೆ ಅಂತ ಬಿಂಬಿಸೋದಕ್ಕೆ ಹೊರಟಿದ್ದಾರೆ. ಈಗ H-1B visa ಶುಲ್ಕವನ್ನ ಟ್ರಂಪ್ $1 ಲಕ್ಷ ಏರಿಕೆ ಮಾಡಿದಾಗ ಅದು ಮೋದಿಯ ವರ್ಚಸ್ಸಿನ ಮೇಲೆ ಇನ್ನಷ್ಟು ಗೀರ್ಗಳನ್ನ ಎಳೆದಿತ್ತು. ಈ ಹಿಂದೆ ಅಮೆರಿಕ ಅನಿವಾಸಿಗಳ ಮುಂದೆ ಭಾಷಣ ಮಾಡ್ತಾ ಅಹಮದಾಬಾದ್, ಬೆಂಗಳೂರಿನಲ್ಲಿ ಅಮೆರಿಕದ ಹೊಸ ಕಾನ್ಸುಲೇಟ್ ಅನ್ನ ತೆರೆಯಲಿದ್ದೀವಿ ಅಂತ ಘೋಷಣೆ ಮಾಡಿದಾಗ ಅನಿವಾಸಿ ಭಾರತೀಯರು ಮೋದಿ ಮೋದಿ ಅಂತ ಚೀರಾಡಿದ್ರು. ಹಾಗೇನೆ H-1B visa ನವೀಕರಣಕ್ಕೆ ಅಮೆರಿಕಾದಿಂದ ಹೊರಗೆ ಹೋಗ್ಬೇಕಾಗಿಲ್ಲ, ಅದಕ್ಕೂ ಕ್ರಮವನ್ನ ತೆಗೆದುಕೊಂಡಿದ್ದೀವಿ ಅಂತ ಭಾಷಣದಲ್ಲಿ ಹೇಳಿದಾಗ ಅಮೆರಿಕಾದ ಅನಿವಾಸಿ ಭಾರತೀಯರು ಎದ್ದು ನಿಂತು ಹಲವು ನಿಮಿಷ ಚಪ್ಪಾಳೆ ತಟ್ಟಿದ್ರು. ಅಮೆರಿಕದ ನೆಲದಲ್ಲಿ ನಿಂತು ಅಬ್ ಕಿ ಬಾರ್ ಟ್ರಂಪ್ ಕಿ ಸರ್ಕಾರ ಅಂತ ಮೋದಿ ಘೋಷಣೆ ಕೂಗಿದಾಗ ಇದೇ ಅನಿವಾಸಿಗಳು ಚಪ್ಪಾಳೆಯನ್ನ ತಟ್ಟಿ ಸ್ವಾಗತಿಸಿದ್ರು. ಕಳೆದ ಒಂದು ದಶಕದಿಂದ ಭಾರತ ಆರ್ಥಿಕವಾಗಿ ಜರ್ಜರಿತವಾಗಿದ್ರು ಕೂಡ ಇಲ್ಲಿನ ಕೋಮುವಾದಿ ಅಜೆಂಡಾಗಳಿಗೆ ಹಣ ಸುರಿತಾ ಬಂದವರು ಕೂಡ ಈ ಅನಿವಾಸಿಗಳೇ ಆಗಿದ್ದಾರೆ. ಇದೀಗ H-1B visa ಶುಲ್ಕ ದುಪ್ಪಟ್ಟಾಗಿರೋದನ್ನ ಹೇಗೆ ಸ್ವಾಗತಿಸಬೇಕು, ಯಾರನ್ನ ಇದಕ್ಕಾಗಿ ದೂರಬೇಕು ಅನ್ನೋದನ್ನ ತಿಳಿದೇನೆ ಅಮೆರಿಕದ ಈ ಅನಿವಾಸಿ ದ್ವೇಷ ಭಕ್ತಗಣಗಳು ಕಕ್ಕಾಬಿಕ್ಕಿ ಆಗ್ಬಿಟ್ಟಿದ್ದಾರೆ ಈಗ. ಅಂದ್ರೆ ಒಂದ್ ರೀತಿಯಲ್ಲಿ ಅವರೇ ಬೇಡಿ ಪಡೆದಂತ ಒಂದು ಭಿಕ್ಷೆ ಇದು. ತಕ್ಷಣನೇ ತನ್ನ ಅನಿವಾಸಿ ಗೆಳೆಯರ ನೆರವಿಗೆ ಧಾವಿಸಬೇಕಾಗಿದ್ದಂಥ ಪ್ರಧಾನಿ ಮೋದಿ ಅವರು ಇತರ ದೇಶಗಳ ಮೇಲಿನ ಅವಲಂಬನೆನೇ ಭಾರತದ ಅತಿ ದೊಡ್ಡ ಶತ್ರು ಅಂತ ಪ್ರತಿಕ್ರಿಯಿಸಿ ತನ್ನನ್ನ ತಲೆ ಮೇಲೆ ಹೊತ್ಕೊಂಡಿದ್ದಂಥ ಅನಿವಾಸಿ ಭಾರತೀಯರನ್ನೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ಈಗ ಅಮೆರಿಕಾದಲ್ಲಿ, ಇಂಗ್ಲೆಂಡ್ನಲ್ಲಿ ಕೂತು ಅಲ್ಲಿನ ಸಕಲ ಅತ್ಯಾಧುನಿಕ ಸವಲತ್ತುಗಳನ್ನು ಅನುಭವಿಸ್ತಾ ಡಾಲರ್ನಲ್ಲಿ ದುಡ್ಡು ಎಣಿಸ್ತಾ ಭಾರತದಲ್ಲಿ ಅಸಹಿಷ್ಣುತೆ, ದ್ವೇಷವನ್ನ ಹೆಚ್ಚೋದಿಕ್ಕೆ ಧಾರಾಳ ಕೊಡುಗೆ ಕೊಟ್ಟವರು ಈಗ ಅಲವತ್ತುಕೊಳ್ತಾ ಇದ್ದಾರೆ. ಅಲ್ಲಿ ತಾವು ತಮ್ಮ ಮಕ್ಕಳು ಹಾಗೆ ಮರಿಮಕ್ಕಳು ಅಮೆರಿಕಾದಲ್ಲೇ ನೆಲೆಸಿ ಭಾರತದಲ್ಲಿ ನೆಲೆಸಿರುವವರಿಗೆ ದೇಶಭಕ್ತಿ ಅಂತಂದ್ರೆ ಏನು ಅಂತ ಪಾಠ ಮಾಡ್ತಿದ್ದಂಥ ದ್ವೇಷಕೋರರಿಗೆ ಈಗ ಪಾಪ ಆಘಾತ ಆಗ್ಬಿಟ್ಟಿದೆ. ಆದ್ರೆ ವಿದೇಶಗಳಲ್ಲಿ ಕಠಿಣ ಪರಿಶ್ರಮ ಪಟ್ಟು ಭಾರತಕ್ಕೆ ಅಮೂಲ್ಯ ವಿದೇಶಿ ವಿನಿಮಯ ಕೊಡುಗೆ ನೀಡ್ತಿದ್ದಂತಹ ಲಕ್ಷಾಂತರ ನೈಜ ದೇಶಭಕ್ತ ಅನಿವಾಸಿ ಭಾರತೀಯರಿಗೂ ಈಗ ಅಲ್ಲಿ ಬೇರೆ ಬೇರೆ ರೀತಿಗಳಲ್ಲಿ ಸಂಕಷ್ಟ ಎದುರಾಗಿದೆ. ಕಳೆದ ಈ 10 ವರ್ಷಗಳಲ್ಲಿ ಭಾರತ ಸ್ವಾವಲಂಬನೆಯಲ್ಲಿ ಯಾಕೆ ಹಿಂದುಳಿತು ಅನ್ನುವಂಥ ಪ್ರಶ್ನೆಗೆ ಸ್ವತಃ ಮೋದಿಯವರೇ ಉತ್ತರ ನೀಡಬೇಕಿವತ್ತು. ನೋಟು ನಿಷೇಧ, ಅವೈಜ್ಞಾನಿಕವಾಗಿ ಹೇರಿದಂಥ ಒಂದು GST ತೆರಿಗೆ, ಲಾಕ್ಡೌನ್ ಇವೆಲ್ಲವೂ ಕೂಡ ಈ ದೇಶದ ಸಣ್ಣ ಪುಟ್ಟ ಉದ್ಯಮಿಗಳನ್ನ ಹೇಗೆ ಹಂತ ಹಂತವಾಗಿ ಸರ್ವನಾಶ ಮಾಡ್ತು ಅನ್ನೋದನ್ನ ನಾವೆಲ್ಲ ನೋಡ್ತಾ ಬಂದಿದ್ದೀವಿ. ಒಂದು ಕಡೆಗೆ ಈ ಸರ್ಕಾರದ ನೀತಿಗಳಿಂದ ಜರ್ಜರಿತವಾದಂಥ ಆರ್ಥಿಕ ವ್ಯವಸ್ಥೆ, ಇನ್ನೊಂದು ಕಡೆಗೆ ಕಳೆದ ಒಂದು ದಶಕದಲ್ಲಿ ಹೆಚ್ಚಿದ ದೊಂಬಿ, ಗುಂಪು ಹತ್ಯೆಗಳು, ಗುಂಪು ಹಲ್ಲೆಗಳು, ವ್ಯಾಪಕ ಅನೈತಿಕ ಪೊಲೀಸ್ಗಿರಿ, ಹೆಚ್ಚುತ್ತಾನೆ ಹೋಗ್ತಾ ಇರುವಂತಹ ಅಸಹಿಷ್ಣುತೆ ಹಲವು ಉದ್ಯಮಿಗಳನ್ನ ದೇಶ ತೊರೆಯೋ ಹಾಗೆ ಮಾಡ್ತು. ಬೃಹತ್ ಬಂಡವಾಳವನ್ನ ಭಾರತದಲ್ಲಿ ಹೂಡಿಕೆ ಮಾಡೋದಕ್ಕೆ ಹಿಂಜರಿಯುವಂತಹ ಸ್ಥಿತಿ ನಿರ್ಮಾಣ ಆಯಿತು.
2024ರಲ್ಲಿ 2 ಲಕ್ಷಕ್ಕೂ ಅಧಿಕ ಮಂದಿ ಭಾರತೀಯ ಪೌರತ್ವವನ್ನು ತೊರೆದಿದ್ದಾರೆ ಅಂತ ಸ್ವತಃ ಕೇಂದ್ರ ಸರ್ಕಾರನೇ ಹೇಳ್ಕೊಂಡಿದೆ. ಸಚಿವಾಲಯದಲ್ಲಿ ಲಭ್ಯ ಇರುವಂತಹ ಮಾಹಿತಿಯ ಪ್ರಕಾರ 2020ರಲ್ಲಿ 85,256 ಮಂದಿ, ಹಾಗೆ 2021ರಲ್ಲಿ 1,63,370 ಮಂದಿ, 2022ರಲ್ಲಿ 2,25,620 ಮಂದಿ, 2023ರಲ್ಲಿ 2,16,219 ಮಂದಿ ಭಾರತೀಯ ಪೌರತ್ವವನ್ನು ತೊರೆದಿದ್ದಾರೆ. ಇವರಲ್ಲಿ ಬಹುತೇಕ ಜನರು ಶ್ರೀಮಂತ ಮತ್ತೆ ಮೇಲ್ಜಾತಿಗೆ ಸೇರಿದವರು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಪ್ರಧಾನಿ ಮೋದಿ ಅವರ ಆರ್ಥಿಕ ನೀತಿಗಳಿಂದ ಕೊಬ್ಬಿದವರೇನೆ ದೇಶ ಬಿಡ್ತಾ ಇದ್ದಾರೆ. ದೇಶದಲ್ಲಿ ಎಲ್ಲಾನು ಚೆನ್ನಾಗಿದೆ ಅನ್ನೋದಾದ್ರೆ ಅವ್ರು ಯಾಕೆ ದೇಶ ಬಿಟ್ಟು ಹೋಗ್ತಿದ್ರು? ಇವರನ್ನ ದೇಶದಲ್ಲಿ ಉಳಿಸ್ಕೊಳ್ಳೋದಿಕ್ಕೆ ಸರ್ಕಾರ ತೆಗೆದುಕೊಂಡಂತಹ ಕ್ರಮಗಳ ಬಗ್ಗೆ ಯಾಕೆ ಪ್ರಧಾನಿ ಮೋದಿ ಅವರು ತಮ್ಮ ಭಾಷಣದಲ್ಲಿ ವಿವರಣೆಯನ್ನ ನೀಡಲಿಲ್ಲ? ಈ ಹಿಂದೆ ರಷ್ಯಾ ಕೂಡ ಉಕ್ರೇನ್ ಮೇಲೆ ದಾಳಿ ಮಾಡಿದಾಗ ಉಕ್ರೇನ್ ಅನ್ನುವಂಥ ಪುಟ್ಟ ದೇಶದಲ್ಲಿ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ತೆರಳಿದಂಥ ಭಾರತದ ನೂರಾರು ವಿದ್ಯಾರ್ಥಿಗಳು ಬೀದಿ ಪಾಲಾದ್ರು. ಆಗ ಬಿಜೆಪಿ ನಾಯಕರೇ ಉನ್ನತ ವೈದ್ಯಕೀಯ ವಿದ್ಯಾಭ್ಯಾಸಕ್ಕೆ ಭಾರತವನ್ನ ಬಿಟ್ಟು ಆ ಸಣ್ಣ ದೇಶಕ್ಕೆ ಅಷ್ಟು ದೂರ ಯಾಕೆ ಹೋಗ್ಬೇಕು ಅಂತ ಪ್ರಶ್ನೆ ಮಾಡಿದ್ರು. ಅಂತಹ ಸ್ಥಿತಿಯನ್ನ ಈ ದೇಶದ ವಿದ್ಯಾರ್ಥಿಗಳಿಗೆ ತಂದಿಟ್ಟವ್ರು ಯಾರು ಅನ್ನುವಂಥ ಒಂದು ಆತ್ಮವಿಮರ್ಶೆಯನ್ನ ಅವ್ರು ಮಾಡಿರಲಿಲ್ಲ. IT ಪದವೀಧರರ ವಿದೇಶಿ ಸೇವೆಗಳಿಂದ ಭಾರತಕ್ಕೆ ಪ್ರತಿ ವರ್ಷ 100 ಶತಕೋಟಿ ಡಾಲರ್ ಆದಾಯ ಬರ್ತಿತ್ತು ಅಂತ ಹೇಳಲಾಗ್ತಾ ಇದೆ. H-1B ವೀಸಾದ 71% ಭಾರತೀಯರ ಬಳಿನೇ ಇದೆ. ದಿಕ್ಕು ದೆಸೆ ಇಲ್ಲದ ವಿದೇಶಾಂಗ ನೀತಿ ಮತ್ತೆ ದೂರದೃಷ್ಟಿ ಇಲ್ಲದ ಒಂದು ಆರ್ಥಿಕ ನೀತಿಯಿಂದಾಗಿ ಇವತ್ತು ಭಾರತವು ಅಮೆರಿಕದಂತಹ ದೇಶದ ಸುಲಭ ತುತ್ತಾಗ್ಬಿಟ್ಟಿದೆ. ಅಮೆರಿಕ ಈ ಮೂಲಕ ತನ್ನ ಮುಂದೆ ಭಾರತವನ್ನ ಮಂಡಿ ಊರಿಸೋದಕ್ಕೆ ಒತ್ತಡ ಹೇರ್ತಾ ಇದೆ. ಇವೆಲ್ಲದರ ಹೊಣೆಗಾರಿಕೆಯನ್ನು ಹೊತ್ತು ದೇಶದ ಕ್ಷಮೆ ಯಾಚಿಸಬೇಕಿದ್ದಂಥ ಪ್ರಧಾನಿ ಮೋದಿಯವರು ಟಿವಿಯ ಮುಂದೆ ಬಂದು ನಿಂತು ತಮ್ಮ ಯಾವತ್ತಿನ ಉಪಯೋಗಕ್ಕೆ ಬಾರದಂಥ ಒಣ ಭಾಷಣದಿಂದ ಈಗ ಆಗಿರುವಂಥ ನಷ್ಟವನ್ನು ತುಂಬಿಸೋದಕ್ಕೆ ಮುಂದಾಗಿರೋದು ಕಳವಳಕಾರಿ ವಿಷಯ ಆಗಿದೆ. ಇದೊಂದು ರೀತಿ ಹೇಗೆ ಅಂತಂದ್ರೆ, ಭಾರತದ ಜನರ ಗಾಯಗಳಿಗೆ ತಮ್ಮ ಭಾಷಣದ ಮೂಲಕ ಪ್ರಧಾನಿ ಮೋದಿಯವರು ಉಪ್ಪು ಸವರ್ದಾಗಾಗಿದೆ. ವೀಕ್ಷಕರು, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.